ಹದಿಮೂರು ವರ್ಷದ ಬಾಲಕನ ಪೊಲೀಸ್ ಕನಸನ್ನ ಈಗ ಪೊಲೀಸ್ನವರು ಈಡೇರಿಸಿದ್ದಾರೆ. ಕ್ಯಾನ್ಸರಿಂದ ಬಳಲ್ತಾ ಇದ್ರು ಹದಿಮೂರು ವರ್ಷದ ಪುಟ್ಟ ಬಾಲಕ. ನೋಡಿ, ಈ ಬಾಲಕನಿಗೆ ಪೊಲೀಸ್ ಆಗಬೇಕು ಅನ್ನುವಂಥ ಆಸೆ ಇತ್ತು, ಜೊತೆಗೆ ಕುಟುಂಬಸ್ಥರ ಆಸೆ ಕೂತ ಆಸೆ ಕೂಡ ಇತ್ತು. ಹದಿಮೂರು ವರ್ಷದ ಬಾಲಕನ ಪೊಲೀಸ್ ಕನಸು ಏನಿದೆಯಲ್ಲ, ಪೊಲೀಸ್ನವರು ಇದನ್ನ ಈಡೇರಿಸಿದ್ದಾರೆ. ಕ್ಯಾನ್ಸರಿಂದ ಬಳಲ್ತಾ ಇದ್ರು ಹದಿಮೂರು ವರ್ಷದ ಬಾಲಕ ಮೋಸಿನ್ ರಾಜ್ ಅಂತೇಳಿ ಮಾನವೀಯತೆಯನ್ನ ಇಲ್ಲಿ ಮೆರೆದಿದ್ದಾರೆ ಬೆಂಗಳೂರು ಉತ್ತರ ವಿಭಾಗದ ಪೊಲೀಸರು. ಬಾಲಕ ಮೋಸಿನ್ ರಾಜ್ಗೆ I P S ಮಾಡುವಂಥ ಕನಸನ್ನ ಹೊಂದಿದ್ರು. ಆದರೆ ಸಣ್ಣ ವಯಸ್ಸಿನಲ್ಲೇ ಕ್ಯಾನ್ಸರ್ಗೆ ತುತ್ತಾಗಿದ್ರು ಬಾಲಕ ಮೋಸಿನ್ ಅಂತೇಳಿ. ಸೊ ಕ್ಯಾನ್ಸರ್ನಿಂದಾಗಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸೊ ಈತನ ಕನಸು ಅಂದರೆ ಆ ಪುಟ್ಟ ಪೋರನ, ಪುಟ್ಟ ಬಾಲಕನ ಕನಸು ಏನಿದೆಯಲ್ಲ, ಪೊಲೀಸ್ ಆಗಬೇಕು, ಪಿ ಎಸ್ ಐ ಆಗಬೇಕು ಅನ್ನುವಂಥ ಕನಸನ್ನ ಕಂಡಿದ್ರು ಪೋಷಕರು. ಆದರೆ ಈ ಸಣ್ಣ ವಯಸ್ಸಿನಲ್ಲಿ ಕೇವಲ ಹದಿಮೂರು ವರ್ಷದ ಬಾಲಕನಿಗೆ ಕ್ಯಾನ್ಸರ್ ಬಂದಿದೆ. ಸೊ ಹದಿಮೂರು ವರ್ಷದ ಬಾಲಕನ ಪೊಲೀಸ್ ಕನಸು ಇದೆಯಲ್ಲ, ಪೊಲೀಸ್ನವರು ಈಡೇರಿಸಿದ್ದಾರೆ. ಸೊ ಕ್ಯಾನ್ಸರಿಂದ ಬಳಲ್ತಾ ಇದ್ದ ಹದಿಮೂರು ವರ್ಷದ ಬಾಲಕ ಮೋಸಿನ್ ರಾಜ್ ಅಂತೇಳಿ. ಸೊ ಇಲ್ಲಿ ಪೊಲೀಸ್ನವರು, ಉತ್ತರ ವಿಭಾಗದ ಪೊಲೀಸರು ಮಾನವೀಯತೆಯನ್ನು ಮೆರೆದಿರುವಂಥದ್ದು. ಬಾಲಕ ಮೋಸಿನ್ ರಾಜ್ಗೆ I P S ಮಾಡುವಂಥ ಕನಸನ್ನ ಆ ಪೋಷಕರು ಹೊಂದಿದ್ರು. ಪೊಲೀಸ್ ಆಗಬೇಕು, I P S, P S I ಆಗಬೇಕು ಅನ್ನುವಂಥ ಕನಸನ್ನು ಇಟ್ಕೊಂಡಿದ್ರು. ಆದರೆ ಚಿಕ್ಕ ವಯಸ್ಸಲ್ಲಿ, ಕೇವಲ ಹದಿಮೂರು ವಯಸ್ಸಲ್ಲಿ ಬಾಲಕನಿಗೆ ಕ್ಯಾನ್ಸರ್ ಬಂದಿದೆ. ಸಣ್ಣ ವಯಸ್ಸಿನಲ್ಲಿ ಈ ರೀತಿಯಾಗಿ ಕ್ಯಾನ್ಸರ್ಗೆ ತುತ್ತಾಗಿರುವಂತಹ ಬಾಲಕ ಸೊ ಕ್ಯಾನ್ಸರ್ನಿಂದಾಗಿ ಈಗ ಕಿದ್ವಾಯಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ಸೊ ಹೀಗಾಗಿ ಆ ಬಾಲಕನನ್ನ ಒಂದು ದಿನದ ಪೊಲೀಸ್ ಅಧಿಕಾರಿ ಮಾಡಿ ಬಾಲಕನ ಕನಸು ಏನಿದೆಯಲ್ಲ ಅಥವಾ ಪೋಷಕರ ಕನಸು ಏನಿತ್ತಲ್ಲ, ಆ ಕನಸನ್ನ, I P S ಕನಸನ್ನ ಈಗ ಪೊಲೀಸ್ನವರು ಈಡೇರಿಸಿದ್ದಾರೆ. ಬೆಂಗಳೂರು ಪೊಲೀಸ್ ಪರಿಹಾರ ಸಂಸ್ಥೆ ಹಾಗೂ ಕಿದ್ವಾಯಿ ಸಹಯೋಗದೊಂದಿಗೆ ಬಾಲಕನ ಕನಸಲ್ಲಿ ಸಾಕಾರಗೊಂಡಿದೆ. ಬೆಂಗಳೂರು ದಕ್ಷಿಣ ವಿಭಾಗದ ಪ್ರಭಾರ ಡಿ ಸಿ ಪಿ ಶಿವಪ್ರಕಾಶ್ ದೇವರಾಜ್ ಅವರಿಂದ ಬಾಲಕನಿಗೆ ಪೊಲೀಸ್ ಗೌರವ ನೀಡಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಮಾನವೀಯತೆಯನ್ನ ಮೆರೆದಿರುವಂಥದ್ದು. ಪುಟ್ಟ ಬಾಲಕನ ಕನಸು ಅದು, ಪೊಲೀಸ್ ಆಗಬೇಕು, I P S, P S I ಆಗಬೇಕು. ಜೊತೆಗೆ ಪೋಷಕರಿಗೂ ಕೂಡ ಅದು ಆಸೆ ಇತ್ತು, ಪೊಲೀಸ್ ಮಾಡಬೇಕು ಅಂತೇಳಿ. ಆದರೆ ಚಿಕ್ಕ ವಯಸ್ಸಲ್ಲಿ, ಕೇವಲ ಹದಿಮೂರು ವಯಸ್ಸಲ್ಲಿ ಈ ಪುಟ್ಟ ಬಾಲಕನಿಗೆ ಕ್ಯಾನ್ಸರ್ ಇರುವಂಥ ಕಾರಣದಿಂದಾಗಿ ಆ ಹದಿಮೂರು ವರ್ಷದ ಬಾಲಕನ ಪೊಲೀಸ್ ಕನಸು ಏನಿದೆಯಲ್ಲ, ಆ ಕನಸನ್ನು ಪೊಲೀಸ್ ಇಲಾಖೆ ಇವತ್ತು ಈಡೇರಿಸಿದೆ. ನೋಡಿ, ಕ್ಯಾನ್ಸರಿಂದ ಬಳಲುತ್ತಿದ್ದ ಹದಿಮೂರು ವರ್ಷದ ಬಾಲಕ ಮೋಸಿನ್ ರಾಜ್ ಅಂಥೇಳಿ ಇಲ್ಲಿ ಆ ಹದಿಮೂರು ವರ್ಷದ ಬಾಲಕನ ಕನಸು ಜೊತೆಗೆ ಅವರ ತಂದೆ ತಾಯಿಯ ಕನಸು ಏನಿತ್ತಲ್ಲ, ಆ ಮಗುವಿಗೆ ಒಂದು ಪೊಲೀಸ್ ಆಗಬೇಕು, I A S I P S ಮಾಡಬೇಕು ಅನ್ನುವಂಥ ಹುದ್ದೆ ಇತ್ತು. ಸೊ ಹಾಗಾಗಿ I P S ಅಧಿಕಾರಿಯಾಗಿ ಒಂದು ದಿನದ ಮಟ್ಟಿಗೆ ಆ ಬಾಲಕನ ಕನಸು ಏನಿತ್ತು ಅಥವಾ ಆಸೆ ಏನಿತ್ತಲ್ಲ, ಅದನ್ನು ಒಂದು ದಿನದ ಮಟ್ಟಿಗೆ ಇವತ್ತು I P S ಕನಸು ಏನಿದೆಯಲ್ಲ ಅದನ್ನು ಈಡೇರಿಸಿದೆ ಪೊಲೀಸ್ ಇಲಾಖೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.